ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ನಿನ್ನೆ ಎಪಿಸೋಡ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಹೇಳ್ತೀನಿ. ಏನೆಲ್ಲ ನಡೀತು, ಯಾರ್ಯಾರ ನಡುವೆ ಜಗಳ ಆಯ್ತು, ಹಾಗೆ ಯಾರು ಯಾರಿಗೆ ಟಾಂಗ್ ಅನ್ನ ಕೊಟ್ರು, ಯಾರು ನಾಮಿನೇಟ್ ಆಗಿದ್ದಾರೆ, ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಅನ್ನ ಹೇಳ್ತೀನಿ. ಜೊತೆಗೆ ನಿನ್ನೆ ನಡೆದಂತಹ ಎಪಿಸೋಡ್ ನಲ್ಲಿ ನಡೆದಂತಹ ಕೆಲವು ಕರ್ಮಕಾಂಡಗಳನ್ನು ಕೂಡ ಹೇಳ್ತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಇದು ಕಂಪ್ಲೀಟ್ ಆಗಿ ನಿನ್ನೆ ನಡೆದಂತಹ ಎಪಿಸೋಡ್ ನ ರಿವ್ಯೂ. ಸುರೇಶ್ ಅವರು hamsa ಅವರಿಗೆ ಗೋಮುಖ ವ್ಯಾಘ್ರ ಅಂತ ಹೇಳ್ತಾರೆ. ಸೊ ಇದೆಷ್ಟು ಮಟ್ಟಿಗೆ ಆ ಒಂದು ಪದವನ್ನ ಬಳಸಿದ್ದು ಸರಿ ಅಂತ ಅನ್ನಿಸ್ತು ಅಂತ ಹೇಳಿ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ತೀರಾ ಇದು ಅಸಹ್ಯಕರವಾಗಿರುವಂತಹ ಪದ ಬಳಕೆಗಳನ್ನ ಸುರೇಶ್ ಅವರು ಮಾಡ್ತಿದ್ದಾರೆ. ಆಮೇಲೆ hamsa ಅವ್ರು ಹೇಳ್ತಾರೆ ಥ್ರೆಟಿಂಗ್ ಆಗಿ ನೋಡ್ತಾರೆ ಅಥವಾ ಥ್ರೆಟ್ ಮಾಡೋ ತರ ಅವ್ರು ಟ್ರೀಟ್ ಮಾಡ್ತಿದ್ದಾರೆ ಅಂತೇಳಿ. ಅದು ಹಂಡ್ರೆಡ್ ಪರ್ಸೆಂಟ್ ಶೋರ್, ಅವ್ರು ನೋಡೋ ರೀತಿನೇ ಆ ರೀತಿಯಾಗಿ ಇದೆ. ಅದ್ರದ್ದು ಅವ್ರು ನೋಡುವಂತ ಲುಕ್ ತಪ್ಪು ಅಂತ ಹೇಳ್ತಿಲ್ಲ, ನೋಡುವಂತ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ಬೇಕು ಅನ್ಸುತ್ತೆ. ಮತ್ತೊಂದು ಕಡೆ ಆ ರಂಜಿತ್ ಅವರು ಬಿಗ್ ಬಾಸ್ ಮನೆಯನ್ನ ನರಕದಿಂದ ಅವರು ಸ್ವರ್ಗದ ಕಡೆಗೆ ಆಲ್ರೆಡಿ hamsa ಅವ್ರು ಕರೆದಿದ್ರು. ಅವಾಗ ಅವರು ಎಲ್ಲರನ್ನೂ ಕರೆದ್ರೆ ಮಾತ್ರ ಬರ್ತೀನಿ, ನಾನು ಒಬ್ನೇ ಬರೋದಿಲ್ಲ ಅಂತ ಹೇಳಿದ್ರು. ಇದು ಸುದೀಪ್ ಅವರ ಮುಂದೆನೆ ನಡೆದಂತಹ ವಿಚಾರ. ಸೊ ಹಂಗಾಗಿ ರಂಜಿತ್ ಅವರು ಸ್ವರ್ಗಕ್ಕೆ ಬಂದ್ರು. ಇದಕ್ಕೆ ಸುರೇಶ್ ಅವರು ಮತ್ತೆ ರೊಚ್ಚಿಗೆದ್ದು ಸಿಟ್ ಮಾಡ್ಕೊಂಡಿದ್ದಾರೆ. ಹೇಳ್ಬೋದಾಗಿತ್ತಲ್ಲ ರಂಜಿತ್ ಅವರು, ಎಲ್ಲರೂ ಕೂಡ ಬಂದ್ರೆ ನಾವು ಕೂಡ ಬರ್ತೀನಿ, ನಾನು ಒಬ್ನೇ ಬರೋದಿಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ ಅಂತ ಹೇಳಿ. ನೋಡಿ ಸ್ವಾಮಿ, ಅಲ್ಲಿ ಯಾರು ಕೂಡ ಒಡೊಡ್ತೋರಲ್ಲ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಲ್ಲ, ಅಲ್ಲಿ ಬಂದಿರೋದು ಗೇಮ್ ಅನ್ನ ಆಡೋದಕ್ಕೆ. ಒಂದು ದಿನ ನಿಮ್ಮನ್ನ ನಾವು ವಹಿಸ್ಕೊಳ್ಬೇಕಾಗುತ್ತೆ, ಇನ್ನೊಬ್ರಿಗೆ ಆ ಎನಿಮಿ ಆಗ್ಬೇಕಾಗತ್ತೆ. ಸೊ ಹಾಗಂತ ಹೇಳ್ಬಿಟ್ಟು ನರಕದಲ್ಲೇ ನಾನು ಸಾಯ್ತೀನಿ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಸೊ ಸುರೇಶ್ ಅವರು ಈ ರೀತಿಯಾಗಿ ಹೇಳ್ತಾ ಇದ್ರು, ರಂಜಿತ್ ಅವರು ಹೋಗ್ಬಾರ್ದಾಗಿತ್ತು ಅಥವಾ ಹೋದ್ರುನು ಕೂಡ ಅವರೆಲ್ಲರೂ ಬರ್ಲಿ ಅಂತ ಹೇಳ್ಬೋದಾಗಿತ್ತು ಅಂತ ಹೇಳಿ. ಎಲ್ಲರೂ ಕೂಡ ಸ್ವಾರ್ಥ ಮನಸ್ಸಿನಲ್ಲಿ ಇರುವಂತವ್ರು ಆಗಿದ್ರೆ ಮಾತ್ರ ಅಲ್ಲಿ ಕಪ್ಪನ್ನ ಗೆಲ್ಲೋದಕ್ಕೆ ಸಾಧ್ಯ. ಆ ಸುರೇಶ್ ಅವರು ಈ ಮಾತೆಲ್ಲೋ ನನ್ಗೂ ಒಂದ್ ಕಡೆ ಒಂಥರ ತೀರಾ ಸುರೇಶ್ ಅವ್ರ ಮೇಲೆ ಬ್ಯಾಡ್ ಒಪಿನಿಯನ್ ಕ್ರಿಯೇಟ್ ಆಯ್ತು ಅಂತ ಅನ್ನಿಸ್ತು. ಇನ್ನು ನರಕವಾಸಿಗಳಿಗೆ ಡಬಲ್ ಧಮಾಕ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮೇಲೆ ತುಂಬಾ ಅಲಿಗೇಷನ್ ಇತ್ತು, ನರಕವಾಸಿಗಳನ್ನ ತೀರಾ ಕೆಟ್ಟದಾಗಿ ನೋಡ್ಕೊಳ್ತಾ ಇದ್ದಾರೆ, ಬೇಸಿಕ್ ಅಂದ್ರೆ ಫುಡ್ ಪ್ರಾಪರ್ ಆಗಿ ಕೊಡ್ತಾ ಇಲ್ಲ ಅಂತ ಹೇಳಿ. ಸೊ ಇವಾಗ ಸ್ವರ್ಗದ ನಿವಾಸಿಗಳು ನರಕದ ವಾಸಿಗಳಿಗೆ ಅವರೇ ಫುಡ್ ಅನ್ನ ಪ್ರಿಪೇರ್ ಮಾಡಿ ಕೊಡ್ಬೇಕಾಗತ್ತೆ. ಏನನ್ನು ಕೇಳಿದ್ರು ಕೂಡ ನರಕವಾಸಿಗಳಿಗೆ ಇವರು ಇಲ್ಲ ಅಂತ ಹೇಳೋಗಿಲ್ಲ, ಎಲ್ಲ ಫುಡ್ ಗಳನ್ನು ಕೊಡ್ಬೇಕಾಗತ್ತೆ. ಸದ್ಯ ಇದೊಂದು ಆ ನರಕವಾಸಿಗಳು ಟಾಸ್ಕ್ ಅನ್ನ ಗೆದ್ದಿರೋದ್ರಿಂದ ಬೆನಿಫಿಟ್ ಆಗಿದೆ. ಇನ್ನು ಮತ್ತೊಂದು ಕಡೆ ಈಗಾಗ್ಲೇ ಕಾಮಿಡಿ ಕಿಲಾಡಿ ಅಥವಾ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಆ ತುಂಬಾ ಮಿಂಚಿದಂತಹ ತುಕಾಲಿ ಅವರ ಹೆಂಡತಿ ಮಾನಸ. ಸೊ ಇವರು ಅಲ್ಲಿ ಆ ವೇದಿಕೆಯಲ್ಲಿ ಬರೀ ಡಬಲ್ ಮೀನಿಂಗ್ ಕಾಮಿಡಿಯನ್ನ ಮಾಡ್ತಾ ಮಾಡ್ತಾ ಬಿಗ್ ಬಾಸ್ ಮನೇಲೂ ಅದೇ ರೀತಿಯಾಗಿರುವಂತಹ ಕಾಮಿಡಿಯನ್ನ ಮಾಡ್ತಿದ್ದಾರೆ. ಯಾರಿಗೂ ಅದು ನೋವುಂಟಾಗ್ಬಾರ್ದು, ಅಸಹ್ಯಕರ ಆಗಿರ್ಬಾರ್ದು, ಆ ಇಂಥ ಕಾಮಿಡಿಗಳನ್ನ ಮಾಡಬಾರ್ದು, ಈ ರೀತಿಯಾಗಿ ಕೆಟ್ಟದಾಗಿರೋದು. ಅಂತ ಕಾಮಿಡಿ ಏನಪ್ಪಾ ಅಂತಂದ್ರೆ, ಧನರಾಜ್ ಅವರು ಕೇಳ್ತಾರೆ ನನ್ನಲ್ಲಿರುವಂತಹ ಯಾವ ಫಲ ಬೇಕು ಅಂತ ಹೇಳಿ. ಅದಕ್ಕೆ ಮಾನಸ್ ಅವರು ತೀರಾ ಅಸಹ್ಯಕರವಾಗಿರುವಂತಹ ಡಬಲ್ ಮೀನಿಂಗ್ ಮಾತುಗಳನ್ನ ಹಾಡ್ತಾರೆ. ನಿನ್ನಲ್ಲಿರುವ ಯಾವ ಫಲಗಳು ಬೇಡ, ನಿನ್ ಫಲ ಇಟ್ಕೊಂಡು ನಾನೇನ್ ಮಾಡ್ಲಿ, ಫಲ ಮೀನ್ಸ್ ಹಣ್ಣು ಇಟ್ಕೊಂಡು ಏನ್ ಮಾಡ್ಲಿ, ಬಿಗ್ ಬಾಸ್ ನಲ್ಲಿ ಅಲ್ಲಿ ಇಟ್ಟಿದಾರಲ್ಲ ಬುಟ್ಟಿನಲ್ಲಿರುವಂತಹ ಫಲ ಬೇಕು, ಹಣ್ಣು ಬೇಕು ಅಂತ ಹೇಳಿ ಕೇಳ್ತಾರೆ. ಡಬಲ್ ಮೀನಿಂಗ್ ತೀರಾ ಉಪಯೋಗಿಸ್ತಾ ಇದಾರೆ ಎಲ್ಲೋ ಒಂದ್ ಕಡೆ ಮಾನಸ ಅಂತ ಅನಿಸ್ತು ನನಗಂತೂ. ತುಂಬಾ ಬೇಜಾರಾಯ್ತು ಆ ಒಂದು ವಿಚಾರಕ್ಕೆ. ಕಾಮಿಡಿ ಧನರಾಜ್ ಅವರು ಮಾಡ್ತಾರೆ, ಯಾರಿಗೂ ನೋವು ಉಂಟಾಗಲ್ಲ, ಹಾಗೆ ಅಸಹ್ಯಕರವಾಗಿರೋದಿಲ್ಲ. ಸೊ ಆ ರೀತಿಯಾಗಿರುವಂತಹ ಒಂದು ಕಾಮಿಡಿಯನ್ನ ಮಾಡ್ಬೇಕಾಗತ್ತೆ. ಮಾನಸ್ ಅವರು ತೀರಾ ಕೆಟ್ಟದಾಗಿ ಕಾಮಿಡಿಯನ್ನ ಮಾಡ್ತಾ ಇದಾರೆ. ಅದು ಬಿಗ್ ಬಾಸ್ ಮನೇಲಿ ವರ್ಕೌಟ್ ಆಗಲ್ಲ. ನೋಡೋ ವೀಕ್ಷಕರಿಗೂ ಕೂಡ ಇದು ಒಂಥರ ಬ್ಯಾಡ್ ಅಂತ ಅನ್ಸುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಿಗ್ ಬಾಸ್ ನ ನೋಡ್ತಿರ್ತಾರೆ. ಸೊ ಹಾಗಾಗಿ ಸೊ ಪ್ರಾಪರ್ ಆಗಿ ಅವರು ಕಾಮಿಡಿಯನ್ನ ಮಾಡೋದು ಒಳ್ಳೇದು ಅಂತ ನನ್ಗೆ ಅನ್ಸುತ್ತೆ. ಇನ್ನು hamsa ಮೇಲೆ ಜಗದೀಶ್ ಅವರಿಗೆ ಎಲ್ಲೋ ಒಂದ್ ಕಡೆ ಕ್ರಶ್ ಆಗಿದೆ ಅಂತ ಅನಿಸ್ತಾ ಇದೆ. ಇದ್ಯಾವುದು ಕೂಡ ಸೀರಿಯಸ್ ಆಗಿ ತಗೊಳ್ಳುವಂತ ವಿಚಾರ ಅಲ್ಲ, ಎಲ್ಲ ಕೂಡ ಫನ್ ಗೋಸ್ಕರ ಈ ಒಂದು ಟಾಕಿಂಗ್ ಮಾಡ್ತಾ ಇದ್ದಾರೆ. ಸೊ hamsa ನ ಕಂಡಾಗ ನನಗೆ ಕ್ರಶ್ ಆಗ್ತಿದೆ, ಅಥವಾ hamsa ಏನೋ ಒಂಥರ ಅವರು ರೇಗ್ಸಿದ್ರೆ ನನಗೆ ಖುಷಿ ಆಗುತ್ತೆ, hamsa ಮೇಡಮ್ ಅಂತ ಹೇಳಿ ಒಂಥರ ಆ ಈ ಸ್ಕೂಲ್ ನಲ್ಲಿ ಇದ್ದಾಗ ಆ ಯಾವ್ದಾದ್ರು ಒಂದು ಲೀಡರ್ಗೋ ಅಥವಾ ಕ್ಯಾಪ್ಟನ್ಗೋ ಲೈನ್ ಹೊಡಿತಾರಲ್ಲ, ಆ ರೀತಿಯಾಗಿ ಜಗದೀಶ್ ಅವರು hamsa ಅವ್ರಿಗೆ ಲೈನ್ ಹೊಡಿತಿದ್ದಾರೆ. ಇಬ್ರು ಕೂಡ ಮ್ಯಾರಿಡ್. ಆ ರೀತಿಯಾಗಿ ಬ್ಯಾಡ್ ಒಪಿನಿಯನ್ ಯಾರು ಕೂಡ ತೆಗೆದುಕೊಳ್ಬೇಡಿ, ಜಸ್ಟ್ ಅವರೊಂದು ಫನ್ ಎಲಿಮೆಂಟ್ಗೋಸ್ಕರ ಪಟಾಯಿಸ್ಕೊಳ್ತೀನಿ ಅಂತೆಲ್ಲ ಕೂಡ ಹೇಳ್ತಿದ್ದಾರೆ. ಈ ಒಂದು ಆ ಬೇಸಿಕ್ ಏನು ಈ ಒಂದು ಟ್ರಯಾಂಗಲ್ ಲವ್ ಸ್ಟೋರಿನೋ ಅಥವಾ ಆ ಏನೋ ಇಕ್ಕಟ್ಟಿನಲ್ಲಿ ನಡೀತಿರೋಂತಹ ಒಂದು ಫನ್ ಎಲಿಮೆಂಟ್ ಆಗಿರೋ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಇವರಿಬ್ಬರ ನಡುವೆ ಜಗಳ ಆಯ್ತು, ಗಲಾಟೆಗಳು ಮಾಡ್ಕೊಂಡ್ರು, ಮತ್ತೆ ಎಲ್ಲೋ ಒಂದ್ ಕಡೆ ಸಾಫ್ಟ್ ಕಾರ್ನರ್. ಇವಾಗ hamsa ಏನೇ ಕೆಲಸ ಹೇಳಿದ್ರು ಕೂಡ ಜಗದೀಶ್ ಅವರು ಅದನ್ನ ತಲೆ ಮೇಲೆ ಇಟ್ಕೊಂಡು ಕೆಲಸವನ್ನ ಮಾಡ್ತಿದ್ದಾರೆ. ಅದೊಂದು ಖುಷಿಯ ವಿಚಾರ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬಂತು ಅಂದ್ರೆ hamsa ಅವರು ಈ ಒಂದು ನಾಮಿನೇಷನ್ ಮುಂದಾಳತ್ವವನ್ನು ವಹಿಸಿರ್ತಾರೆ. ಈ ವಾರದಲ್ಲಿ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ದಾರೆ, ಜೊತೆಗೆ ಆ ಧನರಾಜ್ ಅವರು ನಾಮಿನೇಟ್ ಆಗಿದ್ದಾರೆ. ನಂತರದಲ್ಲಿ ಅನುಷಾ ಕೂಡ ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಇನ್ನು ನೇರವಾಗಿ ನಾಮಿನೇಟ್ ಆದಂತಹ ಕಂಟೆಸ್ಟೆಂಟ್ ಸುರೇಶ್ ಅವರು ಕೂಡ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಪ್ರತಿ ವಿಚಾರದಲ್ಲೂ ಸುರೇಶ್ ಅವರು ಅವ್ರು ಹೇಳಿದಂತ ಕಾರಣ ನನಗೆ ಇಷ್ಟ ಆಗ್ತಾ ಇಲ್ಲ, ಅವ್ರು ಹೇಳಿದಂತ ಕಾರಣ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಪದೇ ಪದೇ ಹೇಳ್ತಾರೆ. ಯಾಕೋ ಸುರೇಶ್ ಅವ್ರದ್ದು ಅತಿ ಆಯ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಇನ್ನೊಂದು ಮುಖ್ಯವಾಗಿರುವ ವಿಚಾರ ಏನಪ್ಪಾ ಅಂತಂದ್ರೆ ನಾಮಿನೇಷನ್ ಅಲ್ಲಿ ವಾದ ಮತ್ತೆ ಪ್ರತಿವಾದವನ್ನ ಮಾಡ್ಬೇಕಾಗಿರುತ್ತೆ. ಅದರಲ್ಲಿ ಆ ಅನುಷ್ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ಇಲ್ಲಿ ಆ ಒಂದು ನಾಮಿನೇಟ್ ಆಗೋಕ್ಕೂ ಮುಂಚೆ ಚೈತ್ರ ಕುಂದಾಪುರ್ ಮತ್ತು ಅನುಷ್ ಅವರು ಇಬ್ರು ವಾದ ಮತ್ತು ಪ್ರತಿವಾದ ಮಾಡ್ಬೇಕಾದ್ರೆ ಅವರ ವಿಚಾರವನ್ನ ಹೇಳ್ಕೊಳ್ಳದೆ ಅವರ ನಡುವೆ ನಡೆದಂತ, ಅಂದ್ರೆ ಅವರ ಟೀಮ್ ನ ನಡುವೆ ನಡೆದಂತಹ ಕೆಲವು ವಿಚಾರಗಳನ್ನ, ನರಕದ ವಾಸಿಗಳ ಜೊತೆಗೆ ನಡೆದಂತಹ ವಿಚಾರಗಳನ್ನ ಇಡೀ ಮನೆಗೆ ಗೊತ್ತಾಗುವ ರೀತಿಯಲ್ಲಿ ವಾದ ಮತ್ತು ಪ್ರತಿವಾದವನ್ನ ಮಾಡ್ತಾರೆ. ಚೈತ್ರಾ ಕುಂದಾಪುರ್ ಅವರು ಯಾಕೋ ತುಂಬಾ ಮಾತಾಡ್ತಿದ್ದಾರೆ ಅಂತ ಅನಿಸ್ತದೆ. ಅವ್ರನ್ನ ಡಿಫೈನ್ ಮಾಡ್ಕೊಳ್ಳೋದು ಓಕೆ, ನಾನು ಅದ್ರ ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಅವ್ರು ಮಾತಾಡುವಂತ ಪದ ಬಳಕೆ ತಪ್ಪಿದೆ ಅಂತ ಹೇಳ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಜಾಸ್ತಿ ಮಾತೆ ಅವರಿಗೆ ಮುಳುವಾಗತ್ತೇನೋ ಅಂತ ಅನ್ನಿಸ್ತಾ ಇದೆ. ಎದುರುಗಡೆ ಇರುವಂತ ಕಂಟೆಸ್ಟೆಂಟ್ ಏನಾದ್ರು ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಅವರು ವಾಯ್ಸ್ ರೈಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ಇವರು ಇವರ ವಿಚಾರಕ್ಕೆ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ತುಂಬಾ ಅತಿರೇಕವಾಗಿ ಮಾತನಾಡ್ತಾರೆ. ಇದೆಲ್ಲೋ ಒಂದ್ ಕಡೆ ಬೇಜಾರಾಗುವಂತ ವಿಚಾರ. ಇವರಿಬ್ಬರ ನಡುವೆ ನಡೆದಂತಹ ಜಗಳದಲ್ಲಿ ಅಥವಾ ವಾದ ಮತ್ತು ಪ್ರತಿವಾದದ ವಿಚಾರದಲ್ಲಿ ನರಕದ ನಿವಾಸಿಗಳ ಎಲ್ಲ ಒಂದು ರಹಸ್ಯವನ್ನ ಬಯಲು ಮಾಡ್ಬಿಟ್ರು ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.